ಮೇ ಹನ್ನೆರಡರಂದು ಗುರುವಂದನ ಹಾಗೂ ಸ್ನೇಹ ಪುನರ್ಮಿಲನ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಎಸ್ ಎಸ್ ಕೂಡ್ಲಿಮಠ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ನೇಹ ಕುಂಜ ಬಳಗದಿಂದ ಗುರುವಂದನಾ ಕಾರ್ಯಕ್ರಮವು ಮೇ ಹನ್ನೆರಡರಂದು ನಡೆಯಲಿದೆ. ಹೌದು, ಶಿಗ್ಲಿ ಗ್ರಾಮದ ದೊಡ್ಡೂರು ರಸ್ತೆಯಲ್ಲಿ ಬರುವ ಎಸ್ ಎಸ್ ಕೂಡ್ಲಿಮಠ ಪ್ರೌಢಶಾಲೆಯ ಹಳೆ ಕಟ್ಟಡದ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸ್ನೇಹಕುಂಜ ಬಳಗದ ಮುಖಂಡರಾದ ಮಂಜುನಾಥ್ ನಾವಿ, ರಾಜು ಮುಳಗುಂದಮಠ ಹಾಗೂ ಸಂಸ್ಥೆಯ ನಿರ್ದೇಶಕರಾದ ಸೋಮಣ್ಣ ಡಾಣಗಲ್ ಅವರು ತಿಳಿಸಿದರು. ಅವರು ಶುಕ್ರವಾರ ಸಿಗ್ಲಿ ಎಸ್ ಎಸ್ ಕೂಡ್ಲಿಮಠ ಪ್ರೌಢಶಾಲೆಯ ಹಳೆ ಕಟ್ಟಡದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ನೀಡಿದರು. ಆ ಸಮಯದಲ್ಲಿ ಶಾಲಾ ಸಮಿತಿಯ ನಿರ್ದೇಶಕರಾದ ವೀರಣ್ಣ ಪವಾಡದ್, ಸ್ನೇಹಕುಂಜ ಬಳಗದ ಈರಣ್ಣ ನೂಲ್ವಿ, ಪ್ರಕಾಶ್ ಬೆಟಗೇರಿ, ಸಂಗಮೇಶ್ ಅಂಗಡಿ, ಮಾಂತೇಶ್ ಬಡಗೇರ್, ಮಂಜುನಾಥ್ ಬಾವಿಕಟ್ಟಿ, ಮಾಂತೇಶ್ ಸುಣಗಾರ್, ಬಸವರಾಜ್ ನೂಲ್ವಿ, ಬಸವರಾಜ್ ಮಾಳ್ಗಿ, ಚಂದ್ರು ಇಟಗಿ, ಗಂಗಾಧರ್ ಬಂಕಾಪುರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Veeranna Hadapad, N K S T four news bureau, Lakshmeshwar.
ಗ್ರಾಮ ಭಾರತಿ ಎಂಬ ಶಿಕ್ಷಣ ಸಂಸ್ಥೆಯ ಅಡಿದಾವರಿಯಲ್ಲಿ ಕೂಡಲ ಮಠ ಶಾಲೆಯ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಸ್ನೇಹ ಕುಂಜ ಒಂದು ಗೆಳೆಯರ ಬಳಗ ಕೂಡಮಠ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಶ್ರೀ ಮಂಜುನಾಥ್ ಆರ್ ಎಫ್ ಇವರ ಒಂದು ನೇತೃತ್ವದ ತಂಡ ಇಲ್ಲಿ ಮುರುಘಮಠರಾಗಿರ್ಬೋದು, ಗೌರಿಯರಾಗಿರ್ಬೋದು, ಈ ಎಲ್ಲ
ಎಲ್ಲರೂ ಎಲ್ಲರೂ ಇಲ್ಲಿ ನೇತೃತ್ವ ಅಂತ ಯಾರು ಇಲ್ಲಿ? ಗೆಳೆಯರೆಲ್ಲ ಎಲ್ಲರೂ.
ಎಲ್ಲ ಇವರ ಒಂದು ನೇತೃತ್ವದಲ್ಲಿ ಆ ತಂಡ ಜಾಗೃತರಾಗಿ ಈ ಒಂದು ಸಾಂಸ್ಕೃತಿಕ ಗ್ರಾಮದಲ್ಲಿ ಒಂದು ಹೊಸ ಅಧ್ಯಯನವನ್ನ ಈ ಸಮಾಜದಲ್ಲಿ ಗುರುಗಳಿಗೆ ವಂದನೆ ವಂದನಾ ಗುರು ವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮಾಜದಲ್ಲಿ ಗುರುಗಳಿಗೆ ಸ್ಥಾನಮಾನ ನೀಡುವುದಕ್ಕಾಗಿ ಅನೇಕ ವಿದ್ಯಾರ್ಥಿಗಳು ತಂದೆ ತಾಯಿಗಳಿಗೆ ಸಂಸ್ಕಾರವನ್ನ ಬಿಟ್ಟು ನಡೆಯುತ್ತಿರುವ ಈ ಒಂದು ಸಮಾಜದಲ್ಲಿ ಇವರ ಒಂದು ಮಾದರಿಯಾಗಿ ತಂದೆ ತಾಯಿಗಳಿಗೆ ಗೆಳೆಯರು ಕೂಡಿಕೊಂಡು ಮೂವತ್ತು ವರ್ಷ ಆದರೂ ನಾವು ಒಂದು ಜಗದಲ್ಲಿ ಕೂಡಿಕೊಂಡು ಈ ಸ್ನೇಹ ಕುಂಜದ ಒಂದು ಸಮಾರಂಭದಲ್ಲಿ ನಾವೆಲ್ಲರೂ ಕೂಡಿದ್ರಿಂದ ಇವತ್ತು ಒಬ್ಬ ರೈತ ಇರ್ಬೋದು, ಒಬ್ಬ ಡ್ರೈವರ್ ಇರ್ಬೋದು, ಒಬ್ಬ ಪ್ರೊಫೆಸರ್ ಇರ್ಬೋದು, ಒಬ್ಬ ಶಿಕ್ಷಕ ಇರ್ಬೋದು, ಇನ್ನೊಬ್ಬ ದೊಡ್ಡ ಹುದ್ದೆ ಹುದ್ದೆಗಳು ಇರ್ಬೋದು, ಅವರೆಲ್ಲರೂ ಗೆಳೆಯರಂದ್ರೆ ಫ್ರೆಂಡ್ is second wife. ಹಾಗಿದ್ದಾಗ ಎಲ್ಲರೂ ಕೂಡಿದ್ರೆ ಅವತ್ತ ಕೂಡಾಕ ಒಂದು ಅವಕಾಶ ಆಕತಿ. ನಾವೆಲ್ಲರೂ ಕೂಡ್ಕೊಂಡು ನಮ್ಮ ಶಿಗ್ಲಿ ನಗರದಲ್ಲಿ ನಾವು ಕಲಿತಂತ ಶಾಲೆಯಲ್ಲಿ ಈ ಒಂದು ಗುರುವಂದನ ಹಾಗೂ ಗುರುಗಳಿಗೆ ಪಾದ ಪೂಜೆಯ ಕಾರ್ಯಕ್ರಮವನ್ನ ಇವತ್ತಿನ ಸಮಾಜದಲ್ಲಿ ನಶಿಸಿ ಹೋಗುವಂತ ಕಾಲಮಾನದಲ್ಲಿ ಗುರುಗಳ ಪಾದ ಪೂಜೆ ಮಾಡಿ ಸಮಾಜದಲ್ಲಿ ಗುರುಗಳಿಗೆ ಒಂದು ಗೌರವ ಶಿವಗಂಗ ನಡ್ಕೊಂಡಂತ ಈ ಸ್ನೇಹ ಕುಂಜ ಒಂದು ಮಾದರಿಯಾಗಿದೆ. ನಮ್ಮ ನಾವು ಸಂಸ್ಥೆಯವರು, ಕೂಡಲಮಠ ಸಂಸ್ಥೆಯ ಆಡಳಿತ ಮಂಡಳಿಯವರು ನಮ್ಮ ಶಾಲೆಯಲ್ಲಿ ಕಲ್ತಂತ ಈ ಒಂದು ಏನು ಎರಡು ಬ್ಯಾಚ್ಗಳು ಈ ಗುರುವಂದನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ಮೂರನೇ ತಂಡ. ಈ ತಂಡದವರು ಸ್ನೇಹ ಕುಂಜ ಒಂದು ಶಬ್ದವನ್ನು ಹಚ್ಚಿಕೊಂಡು ಒಂದು ಕಾರ್ಯಕ್ರಮದ ಸಮಾಜದಲ್ಲಿ ಆಗು ಹೋಗುಗಳ ಬಗ್ಗೆ ತಿಳುವಳಿಕೆ ಕೊಟ್ಟು ಮುಂದೆ ಬರುವ ತೀರ್ಮಾನದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀಬೇಕು, ಸಮಾಜಕ್ಕೆ ಒಂದು ಮಾದರಿ ಆಗ್ಬೇಕನ್ನಂತ ಒಂದು ಅವರ ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಮಾಡಿದ್ದಾರೆ. ಇವರೆಲ್ಲ ಕಾರ್ಯಕ್ರಮ ಹನ್ನೆರಡನೇ ತಾರೀಕಿನ ದಿವಸ ಒಳ್ಳೆ ಅವರು ಡಿಸ್ಕೋ ಹಾಕಿ ಡ್ಯಾನ್ಸ್ ಮಾಡಕತ್ತಿಲ್ಲ, ಅವರು ನಮ್ಮ ಸ್ಥಳೀಯ ಆದ್ಯತೆಗಳನ್ನು ಕೊಟ್ಟು ಈ ನಾಡಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಡೊಳ್ಳು ಡೊಳ್ಳು ಕುಣಿತ, ಅನೇಕ ಜಾನಪದ ನೃತ್ಯಗಳ ಒಂದು ಪ್ರದರ್ಶನ, ಇವೆಲ್ಲ ಕಾರ್ಯಕ್ರಮವನ್ನು ಮೆರವಣಿಗೆಯನ್ನು ಅಷ್ಟೇ ಸ್ಥಳೀಯ ವಾದ್ಯಗಳಿಂದ ಅವರ ಕಾರ್ಯಕ್ರಮ ನಡೆಸಿ ಅವರಿಗೆ ಒಂದು ಆದ್ಯತೆ ಸಮಾಜದಲ್ಲಿ ಸಿಗಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಆ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡು ಇದೇ ಶಾಲೆಯ.
ಎಸ್ ಎಸ್ ಕುಮಾರ್ ಪ್ರೌಢಶಾಲೆ ಶಿಗ್ಲಿಯ ಹತ್ತೊಂಬತ್ ನೂರ ತೊಂಬತ್ತೆರಡು ತೊಂಬತ್ ಮೂರನೇ ಸಾಲಿನ ಆ, ಹಳೆ ವಿದ್ಯಾರ್ಥಿಗಳು ಗುರುವಂದನ ಹಾಗೂ ಸ್ನೇಹ ಪುನರ್ ಪುನರ್ಮಿಲನ ಕಾರ್ಯಕ್ರಮ ದಿನಾಂಕ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ರವಿವಾರ ದಿನ ಬೆಳಿಗ್ಗೆ ಎಂಟು ಗಂಟೆಗೆ ಅಭೂತಪೂರ್ವ ಮೆರವಣಿಗೆಯೊಂದಿಗೆ ಚಾಲನೆ ದೊರಕಲಿದೆ. ಚಾಲನೆ ನಂತರ ಮೆರವಣಿಗೆ ಮೂಲಕ ಪ್ರಮುಖ ಬೀದಿಗಳಲ್ಲಿ ನಮ್ಮ ಗುರುಗಳನ್ನು ಸಾರೋಟ ರಥದಲ್ಲಿ ಮೆರವಣಿಗೆ ಮೂಲಕ ಊರಿನ ಬೀದಿಗಳಲ್ಲಿ ಅವರನ್ನು ಮೆರವಣಿಗೆ ಮಾಡಿ ಇಲ್ಲಿ ವೇದಿಕೆಗೆ ನಮ್ಮ ಎಸ್ ಎಸ್ ಕುಳ್ಮಠ ಹಳೆಯ ಕಟ್ಟಡ ಶಾಲೆಯಲ್ಲಿ ಅವ್ರನ್ನ welcome ಮಾಡ್ತಾರೆ. ನಂತರ ವೇದಿಕೆ ಕಾರ್ಯಕ್ರಮ ಸುಮಾರು ಹನ್ನೆರಡು ಗಂಟೆ ಹನ್ನೆರಡು ನಂತರ ವೇದಿಕೆ ಕಾರ್ಯಕ್ರಮ ಚಲೋ ಆಗ್ತತಿ. ಅವ್ರ ಗುರುಗಳಿಗೆ ಸನ್ಮಾನ, ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಅನಿಸಿಕೆಗಳು, ಗುರುಗಳಿಂದ ವಿದ್ಯಾರ್ಥಿಗಳ ಉದ್ದೇಶಿಸಿ ಕೆಲವೊಂದು ಅನಿಸಿಕೆಗಳು ಹಾಗೂ ಪ್ರಮುಖ ವಿದ್ಯಾರ್ಥಿಗಳಿಂದ ಗುರುಗಳನ್ನು ಉದ್ದೇಶಿಸಿ ಕೆಲವೊಂದು ಅನಿಸಿಕೆಗಳು. ನಂತರ ನಮ್ಮ ಹತ್ತೊಂಬತ್ ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ವಿದ್ಯಾರ್ಥಿ ಕುಟುಂಬದಿಂದ ಮನರಂಜನೆ ಕಾರ್ಯಕ್ರಮ ಸುಮಾರು ಐದೂವರೆ ಆರು ಗಂಟೆ ತನಕ. ಆಮೇಲೆ ಏಳು ಗಂಟೆ ನಂತರ ಶ್ರೀಯುತ ರಾಜ್ಯ ಪ್ರಶಸ್ತಿ ವಿಜೇತ ಶಂಭು ಬಳಿಯಾರ್ ಸರ್ ಅವರಿಂದ ಉಪನ್ಯಾಸ, ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಸುಮಾರು ಒಂದರಿಂದ ಒಂದೂವರೆ ತಾಸು ಕಾರ್ಯಕ್ರಮ. ನಂತರ ಮನರಂಜನೆ ಕಾರ್ಯಕ್ರಮ, ನವ ನವ ನವದುರ್ಗಿ ಅವರಿಂದ ವಿಶೇಷ ಉಡುಪಿ ತಂಡದಿಂದ ಒಂದು ನಾಟ್ಯ ಇದೆ, ಅದು ಬಹಳ ಸುಂದರ. ಕಾರವಾರದ ತಂಡದಿಂದ ನಾಟ್ಯ ಇದೆ. ಆಮೇಲೆ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಗೀತ ಸಂಗೀತ ಕಾರ್ಯಕ್ರಮ, ಇವು ಮೂಲಕ ನಮ್ಮ ಕಾರ್ಯಕ್ರಮ ಕಂಟಿನ್ಯೂ ಆಗಿ ಇದೊಂದು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಸಹಕರಿಸಬೇಕಾಗಿ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಸ್ನೇಹ ಕುಂಜ ಬಳಗ ಅಂತ ಮಾಡ್ಕೊಂಡಿದ್ವಿ. ಈ ಒಂದು ಸ್ನೇಹ ಕುಂಜ ಬಳಗದಿಂದ ನಾವು ನಮ್ಮ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನ ಮಾಡ್ಬೇಕಂತ ಒಂದು ನಿರ್ಧಾರ ಮಾಡಿದ್ವಿ. ಆ ಪ್ರಕಾರವಾಗಿ ಆ, ಗುರುವಂದನಾ ಕಾರ್ಯಕ್ರಮವನ್ನು ಈಗಾಗಲೇ ಹೇಳಿದಾಗೆ ನಾವೆಲ್ಲ ಗುರುಗಳಂದ್ರೆ ಬರೀ ಹೈಸ್ಕೂಲ್ ಗುರುಗಳು ಅಷ್ಟೇ ಅಲ್ಲ, ನಾವು ಎರಡು ಪ್ರಾಥಮಿಕ ಶಾಲೆ, ಕ- ಕನ್ನಡ ಗಂಡು ಮಕ್ಕಳ ಮಾದರಿ ನಂಬರ್ ಒನ್ ಶಾಲೆ, ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ಶಿಗ್ಲಿ, ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಟು ಶಿಗ್ಲಿ, ಹಾಗೂ ಮತ್ತೆ ನಮ್ಮ ಬೇರೆ ಬೇರೆ ಹಳ್ಳಿಗಳ ಕಡೆಯಿಂದ ಇಲ್ಲೆಲ್ಲ ಹೈಸ್ಕೂಲ್ ಕಲೀಲಿಕ್ಕೆ ಬರ್ತಿದ್ರು ವಿದ್ಯಾರ್ಥಿಗಳು. ಅವರ ಆ ಗುರುಗಳು ಸಹ ಮೂರ್ನಾಲ್ಕು ಜನ ಹೊರಗಿನ ಗುರುಗಳು ಸಹ ಇದಕ್ಕೆ ಸೇರ್ಕೊಂಡಿದ್ದಾರೆ. ಒಟ್ಟು ಇಪ್ಪತ್ತೊಂದು ಗುರುಗಳು ನಮ್ಗೆ ಸಿಕ್ಕಿದ್ದಾರೆ. ಅವ್ರನ್ನೆಲ್ಲ ನಾವು ಆ ದಿನ ಕರೆಸಿ ಆ ಈ ಒಂದು ಕಾರ್ಯಕ್ರಮವನ್ನ ವಿನೂತನವಾಗಿ ಅತ್ಯಂತ ಒಂದು ಆ ಸಂಸ್ಕೃತಿಯ ನೆ- ನೆಲೆಗಟ್ಟಿನ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂತಂದು ಆ ಮಾಡ್ತಾ ಇದೀವಿ. ಆ ಅದರ ಪ್ರಕಾರ ನಾವು ಬೆಳಿಗ್ಗೆ ಎಲ್ಲ ಗುರುಗಳನ್ನ ಸಾರೋಟದ ಮುಖಾಂತರ ಮೆರವಣಿಗೆ ಮುಖಾಂತರ ಕರ್ಕೊಂಡ್ ಬರ್ತೀವಿ. ಆನಂತರ ಗುರುಗಳನ್ನ ಎಲ್ಲ ನಾವು ಸ್ವಾಗತ ಮಾಡ್ಕೊಂಡು ಅವ್ರನ್ನ ಗುರುವಂದನಾ ಕಾರ್ಯಕ್ರಮವನ್ನ ಎಲ್ಲ ವಿದ್ಯಾರ್ಥಿಗಳು ಸೇರಿ ನಾವು ಗುರುವಂದನಾ ಕಾರ್ಯಕ್ರಮ ಮಾಡಿದ ನಂತರ ನೆಕ್ಸ್ಟ್ ಸಾಯಂಕಾಲ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ಶಿಗ್ಲಿಯ ಹೆಮ್ಮೆಯ ಪುತ್ರ ಆ, ಜಾನಪದ ಗಾರ್ಡಿಗ ಶಂಭು ಬೆಳಗಾರ್ ಅವರ ಇಂದ ಒಂದು ಗುರು ಶಿಷ್ಯರ ಕುರಿತು ಒಂದು ಪ್ರವಚನ ಕಾರ್ಯಕ್ರಮವನ್ನ ಆ ಇಟ್ಕೊಂಡಿದ್ವಿ, ಉಪನ್ಯಾಸ ಕಾರ್ಯಕ್ರಮವನ್ನ. ಆ, ಅದರ ನಂತರ ಕೆಲವೊಂದು ಕಾರವಾರ ತಂಡದಿಂದ ಆ, ಕಲ್ಪನಾ ರಶ್ಮಿ ಕಲಾಲೋಕ ಕಾರವಾರ ತಂಡದಿಂದ ಒಂದು ನವಶಕ್ತಿ ವೈಭವ ಎನ್ನುವ ಒಂದು ಆ ನಾಟಕವನ್ನ, ನಾಟಕ ಅಲ್ಲ, ಆ, ನೃತ್ಯ ನೃತ್ಯ ಮಾಡಿಸ್ತಾ ಇದ್ವಿ.
ನೃತ್ಯ.
ನಂತರ ಕೆಲವೊಂದು ಒಳ್ಳೊಳ್ಳೆ ಗಾಯಕರಿಂದ ಆ ರಸಮಂಜರಿ ಕಾರ್ಯಕ್ರಮವನ್ನು ಹಾಗೂ ಈ ಒಂದು ಮೆರವಣಿಗೆಯಲ್ಲಿ ನಾವು ಮುಖ್ಯವಾಗಿ ಈ ಡಿ ಜೆ ಅಥವಾ ಈ ಸೌಂಡ್ ಮಾಡೋದಕ್ಕಿಂತ ನಾವು ಮುಖ್ಯವಾಗಿ ಆ ಕೆಲವೊಂದು ಕಲಾ ತಂಡಗಳು ಕರೆಸ್ತಾ ಇದ್ವಿ. ಕೊಣ್ಣೂರಿನ ಮಹಿಳಾ ಒಂದು ಡೊಳ್ಳು ಕುಣಿತ ತಂಡ ಬರ್ತಾ ಇದೆ. ಅದೇ ರೀತಿ ಶಿರಸಿಯ ನಮ್ಗೆಲ್ಲ ಗೊತ್ತಿರ್ಬೋದು ಬೇಡರ ವೇಷ ಕುಣಿತ ಅತ್ಯಂತ ಪ್ರಸಿದ್ಧವಾದದ್ದು ಬೇಡರ ವೇಷ ಕುಣಿತ. ಈ ಒಂದು ಕಲಾ ತಂಡಗಳೊಂದಿಗೆ ಮತ್ತು ಈ ಶಿಗ್ಲಿಯ ಕೆಲವು ಸಹ ಸ್ವಸಹಾಯ ಸಂಘಗಳ ಹೆಣ್ಣು ಮಕ್ಕಳಿಂದ ನಾವು ಆ, ಪೂರ್ಣ ಕುಂಭ ಸ್ವಾಗತವನ್ನು ಸಹ ಮಾಡ್ತಾ ಇದೀವಿ. ಆ ಈ ಒಂದು ಕಾರ್ಯಕ್ರಮ ನಾವು ವಿದ್ಯಾರ್ಥಿಗಳು ಯಾವ ರೀತಿ ನಾ ಹತ್ತೊಂಬತ್ತು ತೊಂಬತ್ತೆರಡು ತೊಂಬತ್ಮೂರಲ್ಲಿ ನಾವು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿದ್ವಿ. ಆ ವಿದ್ಯಾರ್ಥಿಗಳಲ್ಲಿ ಆ ಎಲ್ಲರೂ ಸಾಕಷ್ಟು ಅವರವರು ತಮ್ಮ ತಮ್ಮ ವೃತ್ತಿಗಳ ತೊಡ್ಕೊಂಡ್ರು ಸಹ ನಾವೆಲ್ಲರೂ ಅದನ್ನ ಬದಿಗಿಟ್ಟು ಎಲ್ಲರೂ ನಾವು ವಿದ್ಯಾರ್ಥಿಗಳ ಒಂದು ವಿದ್ಯಾರ್ಥಿ ಜೀವನಕ್ಕೆ ಮರಳಿ ಒಂದು ದಿನ ನಾವು ಕಳಿಬೇಕನ್ನೋ ಉದ್ದೇಶದಿಂದ ಎಲ್ಲ ಕುಟುಂಬ ಸಮೇತ ಅವತ್ತು ಪಾಲ್ಗೊಳ್ತಾ ಇದೀವಿ. ಆ ಅದೇ ರೀತಿ ಆ ಮತ್ತೆ ಅವತ್ತೆಲ್ಲ ಊಟದ ವ್ಯವಸ್ಥೆನೂ ಸಹ ಮಾಡಿದ್ವಿ. ಎಲ್ಲರಿಗೂ ಕಾಮನ್ ಆಗಿ ಎಲ್ಲಾ ಊರಿನ ಜನತೆಗೆಲ್ಲ ನಾವು ಊಟದ ವ್ಯವಸ್ಥೆ ಮಾಡಿದ್ವಿ. ಮತ್ತು ಈ ಒಂದು ಆ, ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ನಮ್ಮ ಗ್ರಾಮ ಭಾರತಿ ಶಿಕ್ಷಣ ಸಮಿತಿ, ಆ ಎಸ್ ಎಸ್ ಕೂಡ್ಲಮಠ ಶಿಕ್ಷಣ ಸಮಿತಿಯನ್ನು ಸಹ ಸಮಿತಿಯ ಅಧ್ಯಕ್ಷರು, ಚೇರ್ಮನ್ರು, ಎಲ್ಲ ಪದಾಧಿಕಾರಿಗಳು ನಮಗೆ ತುಂಬು ಸಹಕಾರ ನೀಡಿದ್ದಾರೆ. ಅವರ ಒಂದು ಸಹಕಾರ ಮಾರ್ಗದರ್ಶನದಲ್ಲಿ ಮತ್ತು ಎರಡೂ ಶಾಲೆಯ ಎಸ್ ಡಿ ಎಂ ಸಿ ಆ, ಒಂದು ಸಮಿತಿಗಳ ಒಂದು ಅವರ ಮಾರ್ಗದರ್ಶನದಲ್ಲಿ ಮತ್ತು ಊರಿನ ಎಲ್ಲ ಗುರು ಹಿರಿಯರ ಮತ್ತು ಈ ಶಾಲೆಯ ಹಳೆ ವಿದ್ಯಾರ್ಥಿಗಳ ಎಲ್ಲರ ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡಬೇಕನ್ನೋ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದಕ್ಕೆ ತಮ್ಮ ಒಂದು ಸಹಕಾರನು ಇರಬೇಕು. ಪ್ರಚಾರವನ್ನು ನೀಡುವುದರೊಂದಿಗೆ ತಾವು ಸಹ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ನಾವೆಲ್ಲರೂ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊಳ್ತಾ ಕೇಳ್ಕೊಳ್ತೇವೆ.